HD Deve Gowda ಅವ್ರಿಗೆ, ಕುಮಾರಣ್ಣ ಅವ್ರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ.
ಡಿ ಕೆ ಶಿವಕುಮಾರ್ ಅವರು ಮಾನ್ಯ ಉಪಮುಖ್ಯಮಂತ್ರಿಗಳು ಏನು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅದನ್ನು ರಾಜ್ಯದಾದ್ಯಂತ ಇವತ್ತು JDS ಪಕ್ಷದ ವತಿಯಿಂದ ನಾವು ಖಂಡಿಸ್ತಾ ಇದ್ದೇವೆ. ಏನು ಇವರು ಬೇರೆ ಪಕ್ಷಗಳ ಮೇಲೆ ಅಂಬೇಡ್ಕರ್ ವಿರೋಧಿಗಳು ಅಂತೇಳಿ ಬಿಂಬಿಸ್ತಾ ಇದ್ರು, ಇವರ ಮನಸ್ಸಿನಲ್ಲೇ ಅಂಬೇಡ್ಕರ್ ವಿರೋಧ ಇದೆ, ಇವರ ರಕ್ತದಲ್ಲೇ ಇದೆ, ಕಾಂಗ್ರೆಸ್ನವ್ರ ರಕ್ತದಲ್ಲೇ ಅನ್ನೋದಕ್ಕೆ ನೆಹರು ಕಾಲದಿಂದ ಇವತ್ತು ಈ ಕಾಂಗ್ರೆಸ್ಸು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇತಿಹಾಸದಲ್ಲಿ ಮೋಸ ಮಾಡಿಕೊಂಡೇ ಬಂದಿದ್ದಾರೆ. ಅವ್ರನ್ನ ಬದುಕಲಿಕ್ಕೆ ಬಿಡಲಿಲ್ಲ, ಅವರ ಒಂದು ಕಾನೂನನ್ನು ಜಾರಿಗೆ ತರಲಿಕ್ಕೆ ಬಿಡಲಿಲ್ಲ. ಈ ದೇಶದಲ್ಲಿ ಕಾನೂನು ಮಂತ್ರಿಯಾದಂಥ ಬಾಬಾ ಸಾಹೇಬ್ರನ್ನ ಕೇವಲ 6 ತಿಂಗಳಲ್ಲಿ ರಾಜೀನಾಮೆ ಕೊಡುವಂಥ ಒತ್ತಡವನ್ನು ಮಾಡಿ ರಾಜೀನಾಮೆ ಕೊಡಿಸಿದಂಥ ಈ ಕಾಂಗ್ರೆಸ್ ಪಕ್ಷ ಯಾವ ನೈತಿಕತೆಯೂ ಇಲ್ಲ ದಲಿತರ ಬಗ್ಗೆ ಮಾತನಾಡಲಿಕ್ಕೆ. ಇವರ ಮನಸ್ಸಿನಲ್ಲಿ ಯಾವಾಗಲೂ ಕೂಡ ಇವತ್ತು ಅಂಬೇಡ್ಕರ್ ಅವರ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು, ತಿದ್ದಬೇಕು ಅಂತಕ್ಕಂಥದ್ದೇ ಅವರ ಯಾವಾಗಲೂ ಕೂಡ ಅವರ ಕನಸಾಗಿದೆ ಅಂತಕ್ಕಂಥದ್ದನ್ನ ಇದು ಇವಾಗ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆ ಉದ್ದೇಶದಿಂದನೇ ಡಿ ಕೆ ಶಿವಕುಮಾರ್ ಅವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಬದಲಾವಣೆ ಮಾಡೋದಾದ್ರೂ ಸರಿ, ಒಂದು ಸಮಾಜಕ್ಕೆ ಒಂದು ವರ್ಗಕ್ಕೆ ನಾವು ಮೀಸಲಾತಿಯನ್ನು ಕಲ್ಪಿಸ್ಕೊಡ್ತೇವೆ ಅಂತಕ್ಕಂಥ ಒಂದು ಸಂವಿಧಾನ ವಿರೋಧಿಯ ಮಾತನಾಡಿದ್ದಾರೆ. ಅವ್ರಿಗೆ ಧಿಕ್ಕಾರ ಹೇಳಲಿಕ್ಕೆ, ಕ್ಷಮೆ ಕೋರಲಿಕ್ಕೆ, ಇವತ್ತು ಅವ್ರನ್ನ ಬದಲಾವಣೆ ಮಾಡಲಿಕ್ಕೆ ಒತ್ತಾಯ ಮಾಡಲಿಕ್ಕೆ ನಾವು ಇವತ್ತೆಲ್ಲ ಸೇರಿದ್ದೇವೆ. ಇವತ್ತು ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೇವೆ. ಏನು ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಕೂಡಲೇ ಅವರು ಕ್ಷಮೆ ಯಾಚಿಸಬೇಕು. ದಲಿತರ ಕ್ಷಮೆಯನ್ನು ಸಂವಿಧಾನದ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇವರು ಕ್ಷಮೆ ಯಾಚಿಸಬೇಕು ಅಂತೇಳಿ ನಾನು ಇವತ್ತು ಒತ್ತಾಯ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ.
ಇಂದು ಪ್ರತಿಭಟನೆ ಯಾಕೆ ನಡೆಸ್ತಾ ಇದ್ದೀವಿ ಅಂದರೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಒಬ್ಬ ಭೂಗಳ್ಳ. ಈ ಭೂಗಳ್ಳ ಸಂವಿಧಾನದ ಬಗ್ಗೆ ಮಾತನಾಡಿಕೊಳ್ತಿರ್ತಕ್ಕಂಥದ್ದು ದುರದೃಷ್ಟಕರ. ಈ ರಾಜ್ಯದ, ಈ ದೇಶದ ದಲಿತರು ಒಗ್ಗಟ್ಟಾಗಿ ಈ ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಬುದ್ಧಿ ಕಲಿಸದೆ ಹೋದರೆ, ಎಚ್ಚೆತ್ಕೊಂಡೆ ಹೋದರೆ, ಮುಂದಿನ ದಿನದಲ್ಲಿ ದಲಿತರು ಇದೇ ರೀತಿ ಇನ್ನೂ 3000 2000 ವರ್ಷ ಈ ಇತಿಹಾಸನ ನೋಡ್ಕೊಂಡಿರ್ಬೇಕಾಗುತ್ತೆ. ಯಾಕೆಂದರೆ ಈ ಕಾಂಗ್ರೆಸ್ನವ್ರು ಇವತ್ತಲ್ಲ, ಸುಮಾರು 96 ಸರಿ ಸಂವಿಧಾನವನ್ನು ಬದಲಾವಣೆ ಮಾಡವ್ರೆ. ಹಾಗಾಗಿ ಆ ರಕ್ತ ಹರಿತಾ ಇರ್ತೈತಿ, ಅದು ಅವಾಗವಾಗ ಬರ್ತಾ ಇರ್ತೈತಿ. ಹಾಗಾಗಿ ಈ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಸಚಿವರುಗಳು ಅಷ್ಟೇ, ಮಹದೇವಪ್ಪನವ್ರು ಇರ್ಬೋದು, ಪ್ರಿಯಾಂಕಾ ಖರ್ಗೆಯವರು ಇರ್ಬೋದು, ಜಾರಕಿಹೊಳಿಯವರು ಇರ್ಬೋದು, ಮಹದೇವ ಇವರು ನಮ್ಮ AICC president Mallikarjun Kharge ಅವರು ಇರ್ಬೋದು, ಯಾಕೆ ಇನ್ನೂ ಸಚಿವ ಸಂಪುಟದಲ್ಲಿ ಇಂಥ ಮನುಷ್ಯನ ಇಟ್ಕೊಂಡವರೋ ಗೊತ್ತಿಲ್ಲ. ಮತ್ತು ಇನ್ನೊಂದು, ಆ ಕಾಂಗ್ರೆಸ್ನ ಒಂದು ಇತಿಹಾಸ ತಗೊಳ್ಳಿ. ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರೋದಂಥ ಸಂದರ್ಭದಲ್ಲೂ ಇರ್ಬೋದು, ಫ್ಲೈಟ್ ಕಾಸು ಕೊಡಲ್ಲ ರೀ ಅವ್ರಿಗೆ, ಫ್ಲೈಟ್ ಕಾಸು ಕೊಡಲ್ಲ. ಎಂಥ ದರಿದ್ರ ಕಾಂಗ್ರೆಸ್ ಅಂದರೆ ಅವ್ರ ಮತ ಬ್ಯಾಂಕಿಗೆ ಓಟ್ಗೋಸ್ಕರವಾಗಿ ಅವ್ರು ಬೇಕಷ್ಟೇ, ಅವ್ರಿಗೆ ಸಂವಿಧಾನದಲ್ಲಿ ಅವ್ರಿಗೆ SC STಗಳಿಗೆ ಹೆಲ್ಪ್ ಮಾಡಬೇಕು ಅನ್ನೋದಿಲ್ಲ. ಇವತ್ತು ಸಾವಿರಾರು ಕೋಟಿಯನ್ನು ನಿಗಮ ಮಂಡಳಿಯಿಂದ ತೆಗೆದು ಅವ್ರಿಗೆ ಫ್ರೀ ಭಾಗ್ಯಗಳಿಗೆ ಹಂಚ್ಕೊಂಡವ್ರೆ. ಪಾಪ ಇವತ್ತು SC ST ಮಕ್ಳುಗಳು ಎಲ್ಲಿ ಹೋಗ್ಬೇಕು, ಯಾರನ್ನ ಕೇಳಬೇಕು? ಅಲ್ಲಿ ಈ ಸಂವಿಧಾನ ಎಲ್ಲಿದೆ? ಸಂವಿಧಾನ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ನೀಗಿದೆ. ಆದ್ದರಿಂದ ದೇವೇಗೌಡರ ಮತ್ತು ಕುಮಾರಣ್ಣನ ಮಾರ್ಗದರ್ಶನ ಮತ್ತು ನಿಖಿಲಣ್ಣನ ಆದೇಶದ ಮೇರೆಗೆ ಇವತ್ತು ಅಂದಾನಣ್ಣನ, ನಮ್ಮ SC ವಿಭಾಗದ ಅಂದಾನಣ್ಣವರ ನೇತೃತ್ವದಲ್ಲಿ ಶರವಣ್ಣವರು, ನಾವೆಲ್ಲ ಕಾರ್ಯಕರ್ತರು, ಮುಖಂಡರುಗಳು, ಬೆಂಗಳೂರು ಸಿಟಿ ಎಲ್ಲ ಅಧ್ಯಕ್ಷರುಗಳು ಸೇರಿ, ನಮ್ಮ ರಾಜ್ಯದ ಪದಾಧಿಕಾರಿಗಳು ಸೇರಿ ಬೃಹತ್ ಪ್ರತಿಭಟನೆ ಮಾಡಿದ್ದೀವಿ. ರಾಜ್ಯಾದ್ಯಂತ ಇವತ್ತು ಕರೆ ಕೊಟ್ಟಿದ್ದಾರೆ ಕುಮಾರಣ್ಣ, ದೇವೇಗೌಡರು. ಎಲ್ಲ ಜಿಲ್ಲೆನಲ್ಲೂ ಮುತ್ತಿಗೆ ಹಾಕಿ ಜಿಲ್ಲಾಧಿಕಾರಿಗಳಿಗೆ ಮೆಮೊರಾಂಡಮ್ ಕೊಟ್ಟು, ರಾಜ್ಯಪಾಲರಿಗೆ ಕೊಟ್ಟು ಈ ಉಪಮುಖ್ಯಮಂತ್ರಿಯನ್ನು ವಜಾ ಮಾಡಬೇಕು ಅಂತೇಳಿ ಆಜ್ಞೆ ಮಾಡಿದ್ದಾರೆ. ಆದ್ದರಿಂದ ಇವತ್ತು ಸಾಂಕೇತಿಕ ಒಂದು ಪ್ರತಿಭಟನೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ವಿಧಾನಸೌಧನ ಮುತ್ತಿಗೆ ಹಾಕಂಥ ಸಂದರ್ಭ ಅತಿ ಶೀಘ್ರದಲ್ಲೇ ಇದೆ. ಇವರೇನಾದರೂ ಸಿದ್ದರಾಮಣ್ಣವರು ಸೂಕ್ತ ತೀರ್ಮಾನ ಮಾಡಿ ವಜಾ ಮಾಡದೆ ಹೋದರೆ ಡಿ ಕೆ ಶಿವಕುಮಾರ್ ಅಂತ ಒಬ್ಬ ಭೂಗಳನ್ನ ಖಂಡಿತವಾಗ್ಲೂ ಮುಂದಿನ ದಿನಗಳು ಬಂಡೆ ಕಳ್ಳ, ಭೂಗಳ್ಳ ಇಂಥನ್ನ ತಗೊಂಬಂದು ನಗರ ಸಚಿವನು ಮಾಡಿ ಉಪಮುಖ್ಯಮಂತ್ರಿ ಮಾಡ್ಕೊಂಡು ಈ ಸರ್ಕಾರದಲ್ಲಿ ಏನು ಸಾಧನೆ ಮಾಡ್ತಾವ್ರೆ ಅಂತ ಗೊತ್ತಿಲ್ಲ. ಅರ್ಧ ಈ ರಾಜ್ಯಕ್ಕೆ ಕೆಟ್ಟ ಹೆಸರು ಬರಲಿಕ್ಕೆ ಮೂಲ ಕಾರಣ ಡಿ ಕೆ ಶಿವಕುಮಾರ್ ಅಂತ ಒಬ್ಬ ಈ ಬಂಡೆ ಕಳ್ಳ. ಅದರಿಂದ ದಯವಿಟ್ಟು ಕೂಡಲೇ ಡಿ ಕೆ ಶಿವಕುಮಾರ್ ವಜಾ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ ಸರ್.
ಡಿ ಕೆ ಶಿವಕುಮಾರ್ ಘಂಟಾಘೋಷವಾಗಿ ಹೇಳ್ತಾರೆ, ನಾವು ಸಂವಿಧಾನ ಬದಲಾವಣೆ ಮಾಡೋ ಹೇಳಿಕೆ ಕೊಟ್ಟಿಲ್ಲ ಅಂತ ಹೇಳಿ.
ಸರ್, ಇಂಗ್ಲೀಷ್ ಚಾನಲ್ನ ನೀವು ತೆಗೆದು ನೋಡಿ, ಇಲ್ಲ ನಾನು ನಿಮಗೆ ವಾಟ್ಸಪ್ ಕಳಿಸ್ತೀನಿ. ನಾವು 100 ಸಾರಿ ಅದನ್ನು ಚೆಕ್ ಮಾಡಿದ್ದೀವಿ ಅವ್ರು ಏನು ಹೇಳಿದ್ದಾರೆ ಅಂತೇಳಿ. ಯಾಕೆ ಈ ಥರ ಕುಡ್ದಾಗೊಂದು ಕುಡಿದಾಗೊಂದೇ ಮಾತಾಡ್ತಾರೆ ಸರ್? ಇವೆಲ್ಲ ಮಾತಾಡಬಾರ್ದು. ಒಬ್ಬ ಜವಾಬ್ದಾರಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿ ಹುದ್ದೆಲಿ ಇತ್ಕೊಂಡು ಈ ಥರ ಎಲ್ಲ ಮಾತಾಡೋದು ತರವಾಗಿ ಕಾಣಲ್ಲ, ಆ ಮನುಷ್ಯನಿಗೆ ಗಂತೇನೂ ಅಲ್ಲ. ಆದ್ದರಿಂದ ಕೂಡಲೇ ಆ ಮನುಷ್ಯ ಈ ರಾಜ್ಯದ ದಲಿತರನ್ನ ಕ್ಷಮೆ ಕೇಳಬೇಕು, ದೇಶದ ದಲಿತರನ್ನ, ಮತ್ತೆ ರಾಜೀನಾಮೆ ಕೊಡಬೇಕು. ರಾಜೀನಾಮೆ ಕೊಟ್ಟು ಕಾರ್ಯಕರ್ತನಾಗಿ ದುಡಿಲಿ. ಇನ್ನೂ ಆ ಪಕ್ಷದಲ್ಲಿ ತುಂಬ ಸೀನಿಯರ್ಗಳಿದ್ದಾರೆ ಅಧಿಕಾರ ಉಣ್ಣ ಮಾಡಲಿಕ್ಕೆ.
ಸರ್, ಕಾಂಗ್ರೆಸ್ ದಲಿತ ಪರ ಸರ್ಕಾರ ಅಂತಾರೆ, ಆದ್ರೆ ಈ ಬಾರಿ ಬಜೆಟ್ ನೋಡಿದ್ರೆ ಅವರು ದಲಿತರಿಗೆ ಏನು.
ಸರ್, ಅವ್ರು ದಲಿತರಿಗೆ ಯಾವತ್ತೂ ಒಳ್ಳೇದು ಮಾಡಿಲ್ಲ ಸರ್. ಅವ್ರು ದಲಿತರಿಗೆ ಯಾವತ್ತೂ ಒಳ್ಳೇದು ಮಾಡಿಲ್ಲ. ದಲಿತರಿಗೆ ಏನಾದರೂ ಒಳ್ಳೇದು ಮಾಡಿದ್ರು ಅಂತಂದರೆ ಸನ್ಮಾನ್ಯ ಇಡೀ ರಾಜ್ಯದ ದಲಿತರು ನೆನೆಸ್ಕೊಳ್ಳಿ ದೇವೇಗೌಡರು ಮತ್ತು ಕುಮಾರಣ್ಣನ. 2 ಸರಿ ಮುಖ್ಯಮಂತ್ರಿ ಆದಾಗಿರ್ಬೋದು, ಮತ್ತು ದೇವೇಗೌಡರು ಒಂದು ಸರಿ ಮುಖ್ಯಮಂತ್ರಿ ಆದಾಗಿರ್ಬೋದು, ಪ್ರೈಮ್ ಮಿನಿಸ್ಟರ್ ಆದಾಗ, ಪ್ರಧಾನಮಂತ್ರಿಗಳಾದಾಗಿರ್ಬೋದು. ಎಷ್ಟು ಸವಲತ್ತನ್ನ ದಲಿತರು ಕೊಟ್ಟಿದ್ದಾರೆ ಅಂತೇಳಿ. ಯಾಕೆಂದರೆ ನಮ್ಮ ಪಕ್ಷದಲ್ಲಿ ನಾವು ಪ್ರಚಾರ ಮಾಡ್ಕೊಳಲ್ಲ, ನಾವು ನಾಳೆ ಯತ್ನೆ ಮಾಡ್ತೀವಿ, ನಿನ್ನೆ ಮಾಡಿದ ಯತ್ನೆ ಮಾಡಲ್ಲ. ಹಾಗಾಗಿ ಕಾಂಗ್ರೆಸ್ನವ್ರು ಹಂಗಲ್ಲ, ಇಂದಿರಾ ಗಾಂಧಿ ಮಾಡಿದ್ದು ಇವತ್ತು ಹೇಳ್ಕೊಂತಾರೆ, ನಾವು ಅಕ್ಕಿ ಕೊಟ್ಟೋ, ರಾಗಿ ಕೊಟ್ಟೋ, ಜೋಳ ಕೊಟ್ಟು ಅಂತನ. ದೇವೇಗೌಡರು ಯಾವತ್ತೂ ನಾನು ನೀರು ಕೊಟ್ಟು ನೀರಾವರಿ ತಗೊಂಬಂದೆ, ಸಾಲ ಮನ್ನಾ ಮಾಡಿದೆ, ಲಾಟ್ರಿ ಮನ್ನಾ ಮಾಡಿದೆ, ಮತ್ತು 25,000 ಕೋಟಿ ಕುಮಾರಸ್ವಾಮಿ ಸಾಲ ಮನ್ನಾ ಮಾಡಿರು, ದೇವೇಗೌಡರು ಸಬ್ಸಿಡಿ ತಗೊಂಬಂದ್ರು. ಇವು ಯಾವತ್ತೂ ನಾವು ಹೇಳಲೇ ಇಲ್ಲ, ಜನರಿಗೆ ಮುಟ್ಟಿಸ್ಲಿಲ್ಲ. ನಾವು ಕೆಲಸ ಮಾಡ್ಕೊಂಡು ಹೊರಟು. ಆದರೆ ಇವರೇನಿಲ್ಲ, ಇಂದಿರಾ ಗಾಂಧಿ ಮಾಡಿಕೊಟ್ಟಿದ್ದು ಜೋಳ ಹೇಳ್ಕೊಂಡೆ ಇವತ್ತಿಗೂ ಗೆಲ್ತಾವ್ರೆ. ಹಾಗಾಗಿ ರಾಜ್ಯದ ದಲಿತರು ಆಗ್ಬೋದು, ಹಿಂದುಳಿದವರು ಇರ್ಬೋದು, ಮುಂದುವರೆದವ್ರು ಇರ್ಬೋದು, ದಯವಿಟ್ಟು ಈ ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕಾರ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯಕ್ಕೆ ದೊಡ್ಡ ಆಪತ್ತು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸೋಕ್ಕೆ ಬಯಸಿ.